ಇರೋದು
ಜಯ ಆಂಜನೇಯ.
ಫೋಟೋ ಇಟ್ರು ಅವತ್ತು.
ಹ್ಮ್ ನಾಳೆಗೆ ನಾಳೆಗೆ ಆಗ್ತಾವನೆ.
ಬಾರ ಬಾರ ಬಾರ. ಜಯ ಆಂಜನೇಯ. Save animal, save nature.
Jai Anjaneya.
ಎಲ್ಲಪ್ಪ ಒಳಗಪ್ಪ ಇರೋದು?
ಹಾಂ, ಇಲ್ಲೇ ಒಳಗಡೆ.
ಎಲ್ಲಾರು ನೋಡಿದ್ರಾ?
ಹಾಂ, ನಾನು ಮತ್ತೆ ನಮ್ಮ ಇವರು ಗೋಧಿ ನಾಗರಾವ್ ಅನ್ಕೋತೀನಿ, ಗೋಧಿ ನಾಗರಾವ್ ಅನ್ಕೊಂತೀನಿ.
ಯಾವ ಹಾವು ಅಂತ ಗೊತ್ತಾಯ್ತಾ? ಹಾಂ,
ಹಾಂ,
ಇರೋ ಇರೋ ಬಂಗಾರಿಗಳು. ಕೋಳಿ ಗಿಳಿ ಎಲ್ಲ ಕೋಳಿ ವಾಸನೆಗೆ ಬಂದ್ಬಿಟ್ಟೈತೆ ಅದು.
ಹಾ, ಇವಾಗ ನಾವು ಓಡೋದಂಗೆ ಆಚೆ ಬಿಟ್ರೆ
ಹಾ, ಹೋಗ್ರಿ. ಎಲ್ಲೈತೆ ತಮ್ಮ?
ಇಲ್ಲಿ ಐತೆ. ಅಲ್ಲಿಗೆ ಇದೆಯಲ್ಲ ಅದ್ರ ಒಳಗೆ.
ಈ ಬಿಲನಾ? ಇದ್ರೊಳಗೇನಾ?
ಹಾಂ,
ಎಲ್ಲ ಕಡೆ ಬಿಲ ಐತೆನಾ?
ಇಲ್ಲ ಇಲ್ಲ, ಅದು ಅಷ್ಟೇ ಇರೋದು.
ಹೌದಾ?
ಆ ತಟ್ ನೋಡೋ ಗ್ಲಾಸ್ ಯಾರು ಎತ್ತಾರೆ ಇವಾಗ?
ಜೈ ಶ್ರೀರಾಮ್. ಇರು ಇರು ಇರು, ಈ ಕಡೆ ಎಲ್ಲ ಇಲ್ಲಿ ಇಲ್ಲಿ ಇರಮ್ಮ, ಇಲ್ಲಿ ಇರಮ್ಮ. ಯಾರಾದ್ರೂ ಒಬ್ರು ಈ ಕಡೆ ಬರ್ಲಿಲ್ಲನಾ?
ಇಲ್ಲ ಇಲ್ಲ, ಆ ಕಡೆ ಎಲ್ಲೂ ಬಂದಿಲ್ಲ.
ನೀನ್ ಅಲ್ಲೇ ಕಾಯ್ಕೊಂಡು ಕುತ್ಕೊಂಡಿದ್ಯಾ ಅವ್ ನೋಡ್ದಾಗಿಂದನು?
ನಾನು ಇಲ್ಲಿಂದ ಇಳೀತು, ಇಲ್ಲಿಂದ ಇಳ್ದಾಗಿಂದ ಇಲ್ಲೇ ಕೂತಿದ್ದೀನಿ, ಎಲ್ಲೂ
ಹಾ,
ಇಲ್ಲೇ ಇದ್ವಿ ನಾವು, ಎಲ್ಲೂ ಹೋಗ್ಲಿಲ್ಲ ನಾವು.
ಹೋಗಿಲ್ಲ, ಅಲ್ಲೇ ಐತೆ.
ಎಲ್ಲೂ ಹೋಗಿಲ್ಲ.
ಹಾ ಹಾ
ಹಾ, ಅವ್ರ ಕಡೆ ಇಡಿ. ನೀವು ನೋಡಿದ್ರ ನಾಗರಾವು?
ಹಾ, ನಾವು ನೋಡ್ದು ಪಕ್ಕ ನೋಡ್ದು.
ಪಕ್ಕ ನಾಗರಾವ್ ಅಂತ ಗೊತ್ತಾ? ಎಡೆ ಬಿಚ್ಚಿದ್ ನೋಡಿದ್ರಾ?
ಎಡೆ ಎತ್ತಿಲ್ಲ, ತೆಕ್ಕೆ ಉಡ್ಕೊಂಡ್ ಮನ್ಗಿತ್ತು.
ಎಡೆ ಐತೆ. ಹಾ
ಅಲ್ಲಿ ಆ ಕಡೆಯಿಂದ ನೋಡ್ತಿದ್ದೋ, ಈ ಸೀಟ್ ಮೇಲೆ ಮನ್ಗಿತ್ತು.
ಹಾ
ನಾವ್ ಯಾವಾಗ ಬಂದಿಲ್ಲಿ ಕಾಯ್ಕೊಂಡ್ ನಿಂತಿದ್ವು, ಇಲ್ಲಿ ಇಳಿತು, ಇಲ್ಲಿ ಇಳಿದು ಅಲ್ಲಿ ಸೇರ್ಕೊತು.
ಹಾ, ಹೌದಾ?
ಹಾ,
ಸರಿ, ಜೈ ಶ್ರೀರಾಮ್. ಕರೆಕ್ಟಾಗಿ ಕನ್ಫರ್ಮ್ ಆಗಿ ಈ ಕಡೆಯಿಂದ ಒಳಗಡೆ ಹೋಯ್ತು ನೀನು ನೋಡ್ದಂಗೆ.
ಹಾಂ, ಅಲ್ಲಿ ಒಳಗಡೆ ಹೋಗೈತೆ.
ಜಯ ಆಂಜನೇಯ. ಇರು, ಆ ಕಡೆ ಈ ಕಡೆ ಬಿಲ ಐತೆ. ಇರು ಒಂದು ನಿಮಿಷ ಇರು, ಒಂದು ನಿಮಿಷ ಇರಪ್ಪ ತಮ್ಮ.
ಇರೋ ಜಾಗಗಳಲ್ಲಿ ನೀಟಾಗಿ ಇಟ್ಕೊಳ್ಳೋಣ ಅಂತ. ಈ ಕಡೆ ಅಂತೂ ಬಲೆ ಕೊಚ್ಚೆ ಆಗ್ಬಿಟ್ಟೈತಿ ಮಾ ಹಿಂದೆಗಡೆ.
ಹ್ಞೂ,
ಹಾ,
ಹಿಂದೆ ಮನೆ ತಾವು.
ಜಯ ಆಂಜನೇಯ. ಎಲ್ಲಮ್ಮ
ತಲೆ ಯಾವ ಕಡೆ? ಈ ಕಡೆನೇ ಇದ್ದ?
ರೌಂಡ್ ಹಾಕೊಂಡೈತೆ.
ಅಲ್ಲೇ ಅದು ಎಲ್ಲೂ ಜಗ್ಗಿಲ್ಲ. ಆ ನರಸಿಂಹ ಹೋಗಿದ್ರಂತೂ ಸಿಗ್ತಾ ಇರ್ಲಿಲ್ಲ ಬಿಡು, ಸಿಗಿದ್ರು
ಏನೋ ಪುಟ್ಟ ಬಂಗಾರಿ,
ಅದು ಆ ಕಡೆ ಹೋಗಿಲ್ಲ.
ಜಾಸ್ತಿ.
ಆರಾಮಾಗಿ ಕುತ್ಕೊಂಡ್ಬಿಟ್ಟವನೆ, ಎಲ್ಲೂ ಹೋಗಕ್ಕಾಗ್ದಂಗೆ.
ಹಾ.
ಏನು ಬಿಡೋದು ಗೋಧಿ ನಾಗ.
ಇನ್ನಣ್ಣ ಆಕಾಶ ಹಿಡ್ಕೊಳ ಹತ್ರ ಹಿಡ್ಕೊ, ಉದ್ದಕ್ಕೆ ಇರೋದು. ಬಂದ್ರೆ ನೀನ್ ತೊಳ್ಬಿಟ್ಟು ಹೋಗ್ತಾರದೆ. ಹೌದಾ?
ಇದೆಲ್ಲ ಕಟ್ಬಿಟ್ಟಿದ್ದೀರಾ?
ಹ್ಮ್ ಅಲ್ಲ, ಇದೊಂದು ಅಲ್ಗೆ ಹತ್ಕೊಂಡ್ರೆ.
ಇರು ಇರು ಇರು, ಏನು ಬೇಡ ಇದು.
ಹಿಂಗ್ ಬಾರ, ಹಿಂಗ್ ಬನ್ನಿ.
ಈಗ ನೀನು ಅಲ್ಲಿ ನೋಡ್ಕೊಂಡು ಕುತ್ಕೊಂಡಿದ್ದಲ್ಲ ಇವನೇ, ಈ ಕಡೆ
ಹಾ ಹಾ
ಓಕೆ,
ಇಲ್ಲಿ ಆಯ್ತು ನೋಡಿ.
ಈ ಕಡೆ ಬಂದಿದ್ ಯಾರು ನೋಡಿಲ್ವಾ?
ಇಲ್ಲ ಇಲ್ಲ, ಆ ಕಡೆ ಎಲ್ಲೂ ಬಂದಿಲ್ಲ. ಅಲ್ಲಿ ಹೋದ್ಮೇಲೆ ಅದು ಎತ್ತಗೂ ಹೋಗಿಲ್ಲ.
ಹಾ,
ಒಳ್ಳೇದೇನು
ಒಳ್ಳೆ ಜಾಸ್ತಿ ಮುಂದೆ ಮುಂದೆ
ಎಲ್ಲ
ಮೊನ್ನೆ ತುಂಬಿದ್ದು, ಮೊನ್ನೆ ತುಂಬಿದ್ದು
ಅಲ್ಲಂತೂ
ಒಂದು
ಅಲ್ಲ, ತುಂಬಿದ್ದು ಮೊನ್ನೆ.
ಚೀಲ ಕೊಡು. ಅಲ್ಲಾಯ್ತಾ?
ಐತೆ
ಕಾಣಿಸ್ತಾಯ್ತಾ?
ಮೇಲ್ಕೆ ಕಾಣ್ತೈತೆ.
ಬಂಗಾರಿ
ಮಂಗಳ ಮನೆ ಹಿಂಗೆ ಮಾಡಿದ್ ಪಾಪ ಇವ್ರೇನೆ.
ಇಲ್ಲೇ ಐತಲ್ಲ.
ಇರು ಇರು ಇರು.
ಅಗದ್ರು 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 ಅಷ್ಟು ತುಂಬಾನು ಪಾಪ ಅಗದ್ಬಿಟ್ರು.
ಎಲ್ಲಿ?
ಮಂಗಳ ಮನೆ ತಾವು ಇವಣ್ಣನೇ ಚಪ್ಪಡಿ ಅಲ್ಲಿ
ಹಾ, ಈ ಬಣ್ಣನೇನಾ?
ಜಯ ಆಂಜನೇಯ,
ಹನುಮಯ್ಯರ ಮನೆ ತಾವು.
ಹಾ,
ಜಯ ಆಂಜನೇಯ.
ನಾಗರವಣ.
ನಾಗರ ಹಾವು, ದೊಡ್ಡ ನಾಗರ ಹಾವು, ಸಣ್ಣದಲ್ಲ, ತುಂಬಾ ದೊಡ್ಡದು.
ಹಾ,
ಜಯ ಶ್ರೀ.
ದೇವಸ್ಥಾನ ಬಿಟ್ಟು
ಬರಳ ಬಿಡ.
ನೀವು ಕಾಲ್ಗಾಲ ಕುತ್ಕೊಳ್ಳಿ ದೇವ್ರ ಆವು ಆವು ಅನ್ಕೊಂಡು ಇಟ್ಕೊ.
ಮೊನ್ನೆ
ಶಿವ ಶಿವ ಅಂತ ನಿಂತ್ಕೊಂಡು ಅಲ್ಲೇ
ತಲೆ.
ಹ್ಮ್. ಏ, ಇಲ್ಲಿ ಬಾರೋ, ಹಾವು ನೋಡ್ಬೇಕಂಗೇನೆ. ಹಿಂಗ್ ಬಾ, ಕಾಣಿಸುತ್ತೆ. ಲೈಟ್ ಆನ್ ಮಾಡು,
ಕಾಣಿಸ್ತದ.
ಟಾರ್ಚ್ ಆನ್ ಮಾಡು.
ನೀವು ಬರ್ಬೇಕು. ಅದೇ ಹಿಂಗ್ ಗೊತ್ತಿಲ್ಲ, ನಾವು ಓಡ್ ಬರೋದ್ರಿ.
ಇಲ್ಲಿರೋದು ಹಿಂದೆ ಇಟ್ಟು ಫೋಟೋ ಇಟ್ರು ಅವತ್ತು ಮಂಗಳ ಮನೆ ತಾವು.
ಜಯ ಆಂಜನೇಯ. ಏ ಬಂಗಾರಿ, ಓ ನಾಲ್ಗೆ ನೋಡು ಆಗ್ತಾವನೆ.
ಅಬ್ಬ
ನಾಲ್ಗೆ ನಾಲ್ಗೆ ಆಗ್ತಾವನೆ.
ಅದು ಇಲ್ಲ ಹಸ್ಕೊಬತ್ತಂತೆ.
ನಾವೇನ್ ಮಾಡ್ತಾರ ನಮ್ ಕಣ್ಣಿಗೆ ಯಾಕೆ ಕಾಣಿಸ್ತು?
ಜೈ ಶ್ರೀರಾಮ್. ಹಿಂಗೆ ಸ್ಟ್ರೇಟ್ ಆಗಿ, ಹಂಗೆ ಹಂಗೆ.
ಫೋನು ಹಿಂಗೆ ಸ್ಟ್ರೈಟ್ ಇಟ್ಟು
ಇಲ್ಲ, ಅವಾಗ
ಹಾಂ
ಹಿಂಗೆ ಮಾಡ್ಬೇಡ, ಕೈ ಹಿಂಗೆ ಇರಲಿ.
ಹಾಂ, ನಾವು ಹೆಂಗೆ ಹೋಗ್ತೀವಿ ಹಂಗೆ ಅಲ್ಲಿಂದ ಹಿಡಿ. ನಾನು ಈಗ ನೋಡೋಣ ಅದು ಯಾವ ಕಡೆ ಬರುತ್ತೆ.
ಬಗ್ಗೆ
ಬಂತ ಅದು ಈಚೆ ಕಡೆಗೆ? ಇಲ್ಲ.
ಬರ್ರ ಅಂದ್ಬಿಟ್ರೆ ಏನ್ ಮಾಡಿ ನೋಡಕ್ ಇಷ್ಟ ಯಾವ ಕಡೆ ಹೋಯ್ತು.
ಒಂದೇನಾದ್ರು ಇಟ್ಕೊಡು ಇಲ್ಲಿ ತೆಗಿಯಕ್ಕೆ,
ಏನು ಕೊಡ್ಲಿ? ಗಡ್ಪರಿ ಕೊಡ್ಲಾ?
ಸಣ್ಣದು ಗುದ್ಲಿ ಥರ ತಿರುಗ್ತಾನ ನೋಡು.
ಹ್ಞೂ ಇಲ್ಲ.
ಹ್ಮ್,
ಹಾಂ ಹಾಂ ಏನಿಲ್ಲ.
ನಾವು ಮಾತಾಡ್ತಾ ಇದ್ದೀವಿ, ದೂರ ಇದ್ದೀವಿ, ಎಲ್ಲ ಬರೀ ಕೈ ಇದ್ ಮಾಡ್ತಾರೆ.
ಅದು ಯಾವ ಕಡೆನೂ ಹೋಗಲ್ಲ ಅದು, ಆಯ್ತಾ?
ಹಾಂ.
ಮಳೆ ಕಾಣದೆ ಇದೇ ಟೈಮ್ ಊರಿಗೆ ಹೋಗೈತೆ.
ಅಪ್ಪ ಇದ್ದೀರ ನಿಂತ ಗಂಟೆ ಎಲ್ಲಿ ಬದುಕಿರ್ತಾ ಇತ್ತು.
ಏನೋ ಏನಪ್ಪ?
ನಾವ್ ಅಪ್ಪ ಇದ್ದಿದ್ರೆ ನಾವ್ ಇಂಥ ಗಂಟೆ ಅದನ್ನ ಬಿಡ್ತಾನೆ ಇರ್ಲಿಲ್ಲ.
ಹಾಂ,
ಹಾ, ನಮ್ಮ ಯಜಮಾನ್ರು ಬಲೆ ಹೊಡಿತಾರಪ್ಪ.
ಪಾಪ
ಯಾವಾಗ ಓಡ್ಸಾಯ್ತಾ ಇದ್ವಿ.
ಹಂಗೆಲ್ಲ ಮಾಡಬಾರ್ದು. ನೀವು ಹೇಳ್ಬೇಕು ಹುಡುಗರುಗಳು. ಹಾಂ, ನೀವು ಯಂಗ್ಸ್ಟರ್ಸು
ಯೋ ನಡೀರಿ ಆ ಕಡೆಗೆ. ಒಬ್ರ ಮೇಲೆ ಒಬ್ರು ಮೇಲೆ
ಏನ್ರೋ?
ನಾನು ಒಬ್ನೇ ಇರೋದ್ರಿಂದ ನೀವು ಫೋನ್ ಮಾಡಿದ್ದೀನಿ ರವಣ.
ಹಾಂ
ಈ ನಾವ್ ಅಪ್ಪ ಇದ್ದೀರ ನಿಜವಾಗ್ಲೂ ಯಾರಿಗೂ ಫೋನ್ ಮಾಡಕ್ಕೂ ಬಿಡಲ್ಲ, ಏನಿಲ್ಲ.
ಹಾಂ
ಯಾಕಂತಂದ್ರೆ ಇವತ್ತು ಇಲ್ಲಿ ಬರುತ್ತೆ, ನಾಳೆ ದಿನ ಇನ್ನೊಂದ್ ಇರುತ್ತೆ.
ಹಾಂ, ಅದಕ್ಕೆ ಹೊಡೆದು ಬಿಡ್ತೀರಾ?
ಇಲ್ಲಿ ಎಲ್ಲಿ ಸುತ್ತಮುತ್ತ ಯಾರು ನಮ್ ಕಣ್ಣಿಗೆ ಬಿದ್ರೆ ನಾವು ಬಿಡೋದಿಲ್ಲ
ಹೊಡ್ದ್ ಹೊಡ್ದೆ ನಮ್ಮ ಯಜಮಾನ್ರಿಗೆ ಹುಷಾರಿಲ್ದಂಗ ಆಗಿದೆ.
ಅದಕ್ಕೆ ಹೊಡೆದು ಬಿಡ್ತೀರಾ?
ಅಷ್ಟೇ.
ಹೊಡಿಬಾರ್ದು ಇನ್ಮೇಲೆ, ಅರ್ಥ ಆಯ್ತಾ? ನಾನು ಹೇಳಿದ್ದೀನಿ, ಗೊತ್ತಾಯ್ತೇನಾ? ಏನಾದರೂ ನನಗೆ ಕಾಲ್ ಮಾಡಿರಿ, ಅರ್ಥ ಆಯ್ತಾ? ಫೋನ್ ಮಾಡಿರಿ, ನಾನು ಬರ್ತೀನಲ್ಲ. ಪಾಪ ಅವೇನೋ ಮಾಡ್ತಾವಲ್ಲ, ಅವ್ರು ಇರೋ ಜಾಗದಲ್ಲಿ ನಾವಿದ್ದೀವಿ.
ಇಲ್ಲ ಅವೆಲ್ಲ ಮುನ್ನು ಫುಲ್ಲು
ಬಂದಿರೋದು ಕೆಳಗಡೆ ಬರಕ್ ಆಗಲ್ಲ, ಎಲ್ಲ ಸುತ್ತ ಸಿಮೆಂಟ್ ಹಾಕ್ಬಿಟ್ಟವ್ನೆ.
ಹಂಗೆ
ಹಾ,
ಇನ್ನು ಇನ್ನು ಫುಲ್ ಎಲ್ಲ
ಲತಾ ರೀತಿ ಹೋಗಿದ್ರೆ ನಾಯಿ ಬಂದ್ರೆ ಯಾಕಂತ ಹಿಂಗೈತೆ.
ಕರ್ನೆ ಕೊಡ್ಲಾ ಒಂದು?
ಹ್ಞೂ
ಭಯ ಆಯ್ತು.
ಕರ್ನೆ
ಹ್ಞೂ
ಹ್ಞೂ ಅಲ್ಲೂ ಐತೆ, ಇನ್ನು ಒಳಗಡೆ, ಇನ್ನೂ ಒಳಗಡೆ.
ಇಲ್ಲ,
ಹಾಂ, ಅಲ್ಲಿ ಬಿಲ್ಲೆ ಇರೋದು.
ಹಾಂ, ಇಲ್ಲಿ ಇಲ್ಲೇ ಇಲ್ಲೇ
ಹಾಂ,
ನಾವು ಕೂತ್ಕೊಳಕ್ ಹೋಯ್ತಾರೆ, ನಾನ್ ಬಟ್ಟೆ
ನೀನೇ ಮಾಡು.
ಬರ್ತಾರೆ
ಏನು ಝೂಮ್ ಮಾಡಬೇಡ, ನೀನು ನಾರ್ಮಲಾಗಿ ಮಾಡು, ನಾರ್ಮಲಾಗಿ ಮಾಡು, ನಾರ್ಮಲಾಗಿ ಮಾಡು, ನಾರ್ಮಲಾಗಿ ಮಾಡು, ನಾರ್ಮಲಾಗಿ ಮಾಡು. ಹಾಂ, ಬರ ಬಂಗಾರಿ, ಬಾರ. ಹಾಂ, ಬಾರ. ಹಾಂ, ಬಾರ. ಹ್ಞೂ,
ರವಣ ಈ ಕಡೆಗೈತೆ.
ಇಲ್ಲಿ ಇರಯ್ಯ, ನನ್ನ ಕೈಲೈತಾ? ಈಗ ಬಾರ ಅಲ್ಲೇ ಜಾರಕ ಬಂಗಾರಿ.
ಸಡ ಎತ್ಬಿಟ್ಟೈತೆ ಫುಲ್ಲು,
ಹಾಂ,
ಸಡ ಎತ್ಬಿಟ್ಟೈತೆ.
ಸ್ವೀಟ್ ಸ್ವಲ್ಪ ಲೂಸ್ ಮಾಡ್ಬನ್ನಿ ಮ್ಯಾಲ್ ತಿರ್ಗಾ.
ಇಲ್ಲಿ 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 ಹತ್ರದಿಂದ ತೆಗಿ, ಏನಿಲ್ಲ. ಏ ಬಾರ ಬಂಗಾರಿ, ಬಾರ ಬಾರ. ಅಯ್ಯೋ, ಹಾಂ, ಆಶೀರ್ವಾದ ಮಾಡ್ತಾವನಿ ನೋಡ್ಕೊಳ. ಎಲ್ಲ ಬಾರ.
ಇಲ್ಲ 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 ಬರ.
ಹ್ಮ್ ನಮ್ದೇನಿಲ್ಲಮ್ಮ, ನಿಮ್ದೇ ಎಲ್ಲ.
ಅಯ್ಯೋ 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 ಅಯ್ಯೋ.
ತಪ್ಪು ಕೊಡ. ಜೈ ಆಂಜನೇಯ.
ಎತ್ಕೊಳ ಹೇಳಿ ರವೀಣ.
ಹಾ.
ಹಿಡ್ಕೊಂಡ್ರ?
ಹಾಂ.
ಹ್ಞೂ ಕಣ.
ನಾವು ನೋಡ್ಬೇಕಲ್ವಾ? ಹಾ ಹಾ, ಅಪ್ಪ ಸರಿಯಾಗವನೇ.
ಹ್ಞೂ,
ಹ್ಮ್
ಬಿಲ್ಲೆಲ್ಲ ಬಿಲ್ಲೆ ಅಲ್ಲ ಬಿಲ್ಲೆ.
ಹ್ಮ್ ಆ? ಓ ಬೆಲ.
ಜೈ ಶ್ರೀರಾಮ್. ಆಯ್ತಾ ತಮ್ಮ? ಜೈ ಆಂಜನೇಯ. Save animal, save nature.
Jai Anjaneya.
ಹ್ಮ್ ಹ್ಮ್ thanks ಕಣ ಬಂಗಾರ. ಬ್ಯಾಗ್ ಎತ್ಕೋ.
ಇಲ್ಲೊಂದ್ ಬೆಲೆ ತೋಡೈತಲ್ವೋ?
ಜೈ ಆಂಜನೇಯ.
ಸರಿಯಾಗೈತಮ್ಮ, ಸೂಪರ್ ಆಗಿ ಹಿಡಿದ್ರಣ್ಣ.
ಫೋನ್ ಮಾಡಿದ ತಕ್ಷಣ ಬಂದು.
ಒಂಥರ ಗ್ರೇಟೇನೆ ಎಡೆ ನೋಡಿದ್ರೆ.
ಬಂದೆ ಬಾಯ್ನ.